ಸರ್ಕಾರದ ವಿರುದ್ಧ ರೈತರು ಬೀದಿಗಿಳಿದಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಅಧಿಕಾರಿಗಳಿಗೆ ಶಾಪ ಹಾಕ್ತಾ ಇದ್ದಾರೆ. ಅದು ಎಲ್ಲಿ, ಯಾಕೆ, ಏನು, ಎತ್ತ, ಈ ಸ್ಟೋರಿ ನೋಡಿ.
ಸರ್, ಈಗ ಏನು ಈ ನಮ್ಮ ರೈತರ ಹೋರಾಟ KIADB ವಿರುದ್ಧ ಅನ್ನೋದಕ್ಕಿಂತ ಈ ಸರ್ಕಾರ ವಿರುದ್ಧ ಅಂತ ಹೇಳ್ಬೋದು. KIADB ಸರ್ಕಾರದ ಒಂದು ಭಾಗ. ಆ KIADBಗೆ ದರಪಟ್ಟಿ ನಿಗದಿಪಡಿಸೋದ್ರಲ್ಲಿ ಏನು ನಮ್ಮ ರಾಜ್ಯ ಸರ್ಕಾರದ ಒಂದು ಪ್ರಮುಖ ಪಾತ್ರ ರೆವಿನ್ಯೂ ಇಲಾಖೆ ಅಂತ ಇದೆ. ಅದಕ್ಕೆ ಸಂಬಂಧಪಟ್ಟವರು ತಹಶೀಲ್ದಾರ್ ಆಗಿರ್ಬೋದು, ರೆವಿನ್ಯೂ ಸೆಕ್ರೆಟರಿ ಆಗಿರ್ಬೋದು, ಸಬ್ ರಿಜಿಸ್ಟ್ರ್ ಆಗಿರ್ಬೋದು, ಮತ್ತು AC ಮತ್ತು ಜಿಲ್ಲಾಧಿಕಾರಿಯವರು, ಇಷ್ಟು ಜನನೂ ಈ ಪ್ರಕ್ರಿಯೆಯಲ್ಲಿ ಬರ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಯಾರ್ಯಾರು ರೆಪ್ರೆಸೆಂಟ್ ಮಾಡ್ತಾರೆ, ತಾಲೂಕಲ್ಲಿ ರೆಪ್ರೆಸೆಂಟ್ ಮಾಡ್ತಾರೆ ಅಂತ. ನಾನು ಈ ಸಂದರ್ಭದಲ್ಲಿ KIADB ಅವ್ರನ್ನ ನಾನು ಜಾಸ್ತಿ ದೂಷಣೆ ಮಾಡೋಕ್ಕೋಗಲ್ಲ. ಏನು ಸರ್ಕಾರದ ಮಟ್ಟದಲ್ಲಿ KIADBಗೆ ಏನು ಒಂದು ಇದೋಗಿದೆ, ಸೂಚನೆಗಳು ಹೋಗಿರ್ತದೆ. ಇಲ್ಲಿಂದ ಏನು ಕಡತಗಳನ್ನ ಮಂಡಿಸಿ ಇಲ್ಲಿನ ರಿಜಿಸ್ಟರ್ ದರಗಳನ್ನ ಪರಿಗಣಿಸಿ ಇಲ್ಲಿನ ಸನ್ಮಾನ್ಯ ಜಿಲ್ಲಾಧಿಕಾರಿಯವರು ಅವತ್ತು ಜನಪ್ರತಿನಿಧಿಗಳು ಮತ್ತು ಮುಖಂಡರುಗಳ ಸಭೆ ಮಾಡಿ ಕಳಿಸಿದ್ದಾರೆ. ಆ ಮೂಲ ವ್ಯವಸ್ಥೆಯಲ್ಲೇ ತಪ್ಪಾಗಿದೆ ಅಂತ ನಮ್ಮೆಲ್ಲರ ಭಾವನೆ. ಇವತ್ತಿನ ಈ ಹೋರಾಟಕ್ಕೆ ಮೊದಲನೆಯ ಕಾರಣೀಭೂತರು ಸನ್ಮಾನ್ಯ ಜಿಲ್ಲಾಧಿಕಾರಿ ಹಾಲಿ ಏನಿದ್ದಾರೆ ಈಗ ಅವರೇ ಸಹ ಮೂಲ ಕಾರಣರು. ಆ ಜಿಲ್ಲಾಧಿಕಾರಿಯವರ ಕೆಳಗಡೆ ಯಾರ್ಯಾರು ಬರ್ತಾರೆ ಆ ಅಧಿಕಾರಿಗಳೆಲ್ಲ ಸಂಬಂಧಪಟ್ಟಂಗೆ KIADB ಅವರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. KIADB ಅವರು ಏನು ಜಿಲ್ಲೆಯಲ್ಲಿ ಬರ್ತದೆ ಅವ್ರಿಗೆ ಒಂದು ಏನು ರೂಲ್ಸ್ಗಳಿದೆ, ಅದನ್ನು ಅನುಗುಣವಾಗಿ ಇಲ್ಲಿಂದ ಏನು ದರ ಹೋಗಿರ್ತದೆ ಅದಕ್ಕೆ ಅವರು ಸಮ್ಮತಿಸ್ತಾರೆ ಹೊರತು ನಾವು KIADB ಅವರಿಗೆ ಒಂದು ವಿಶೇಷ ಮನವಿ ಮಾಡಿದ್ದೀವಿ. ಸನ್ಮಾನ್ಯ ಕುಮಾರಣ್ಣವರ ಮುಖಾಂತರ ನಮ್ಮ ತಾಲೂಕಿನ ಎಲ್ಲ ಪಕ್ಷದ ಮುಖಂಡರು ಬಂದಿದ್ದರು. ನಾವು ಸಹ ಈ ಹೋರಾಟ ಮೊದಲನೇ ದಿವಸದಿಂದ ನಮ್ಮ ಮುಖಂಡರುಗಳ ಜೊತೆ ಸಹಕರಿಸಿದ್ದೀವಿ. ನಮ್ಮದು KIADBಗೆ ಏನು ಮನವಿ ಅಂದರೆ, ನಿಮಗೇನು ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದಾರೆ ಅದನ್ನು ಪುನರ್ ಪರಿಶೀಲನೆ ಮಾಡೋಕ್ಕೆ ಎಲ್ಲ ಆಯಾಮಗಳಲ್ಲಿ ವಾಪಸ್ ಕಳಿಸಿ ಪುನರ್ ಕಡತವನ್ನು ಮಂಡಿಸಿ ಅದಕ್ಕೆ ನಿಮಗೆ ಅಧಿಕಾರದ ಏನಾರ ತೊಂದರೆ ಆದರೆ ಸಂಬಂಧಪಟ್ಟ ಬೃಹತ್ ಇಲಾಖೆಯ ಕೈಗಾರಿಕೆ ಸಚಿವರಾದ ಸನ್ಮಾನ್ಯ MB ಪಾಟೀಲ್ರವರು, ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಲೋಕಸಭಾ ಕ್ಷೇತ್ರದ ಸಂಸದರು, ನಮ್ಮ ತಾಲೂಕಿನ ಶಾಸಕರು, ಮಾಜಿ ಶಾಸಕರು ಮತ್ತು ಈಗ ಕೇಂದ್ರದ ಬೃಹತ್ ಮತ್ತು ಉಕ್ಕು ಸಚಿವರಾದ ನಮ್ಮ ಸರ್ವೋಚ್ಚ ಕುಮಾರಣ್ಣವರ ಸಮಕ್ಷಮದಲ್ಲಿ ದಯವಿಟ್ಟು ಒಂದು ಸಭೆಯನ್ನು ಆರ್ಗನೈಸ್ ಮಾಡಿ ಆ ಸಭೆಯಲ್ಲಿ ಸಹ ಒಂದು ತೀರ್ಮಾನ ಆಗಲಿ.
ಒಟ್ಟು 4 ಹಳ್ಳಿಗಳಿಂದ ಕೋಡಿಹಳ್ಳಿ, ಕೊನಘಟ್ಟ, ಆದಿನಾರಾಯಣ ಹೊಸಳ್ಳಿ, ಒಟ್ಟು 4 ಹಳ್ಳಿಗಳಿಂದ 971 ಎಕರೆಯನ್ನು ಸ್ವಾಧೀನಪಡಿಸ್ಕೊಳ್ತಾ ಇದ್ದಾರೆ.
ಇದರಲ್ಲಿ ಈ 971 ಎಕರೆ ಸ್ವಾಧೀನಪಡಿಸ್ಕೊಳ್ತಾ ಇರ್ತಕ್ಕಂಥದ್ರಲ್ಲಿ ಸರ್ಕಾರದಲ್ಲಿ ನ್ಯಾಯಯುತವಾಗಿರ್ತಕ್ಕಂಥ ಬೆಲೆಯನ್ನು ಕೊಡದೆ ಅವರಿಗೆ ಇಷ್ಟ ಬಂದ ರೀತಿಯಲ್ಲಿ ಅವರು ದರವನ್ನು ನಿಗದಿ ಮಾಡಿದ್ದಾರೆ. ಇದು ಯಾಕೆ ಮಾಡಿದ್ದಾರೆ ಅಂತಂದರೆ, ರೈತರು ನಾವು ಯಾವ ರೀತಿ ಕೊಟ್ಟರು ತಗೊಳ್ತಾರೆ ಅಂತಕ್ಕಂಥ ಒಂದು ಬೇಜವಾಬ್ದಾರಿತನದಿಂದ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಅದರಿಂದ ದಯಮಾಡಿ ರೈತರು ನಾವು ಆ ರೀತಿ ನೀವು ಮಾಡಿದ್ದೇ ಆದರೆ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡ್ತೀವಿ. ಅಂದರೆ ಯಾವ ಹಂತಕ್ಕೆ ಬೇಕಾದ್ರೂ ಹೋರಾಟ ಮಾಡಿ ನಾವು ಅದನ್ನು ಸರಿಯಾದ ರೀತಿಯಲ್ಲಿ 1:4 ದರ ಕೊಟ್ಟರೆ ಮಾತ್ರ ನಾವು ಕೊಡ್ತಕ್ಕಂಥ ರೀತಿಯನ್ನು ಪರಿಗಣಿಸ್ತೀವಿ ಅಂತ ಈ ಮೂಲಕ ನಾನು ಹೇಳ್ತೇನೆ.
ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೊಂದ್ಕೊಂಡಿರ್ತಕ್ಕಂತಹ ಸಾವಿರಾರು ಎಕರೆ ಭೂಮಿಯನ್ನು ದೇವನಹಳ್ಳಿ ಮತ್ತು ದೊಡ್ಡಬಳ್ಳಾಪುರದ ರೈತರು ಕೈಗಾರಿಕಾ ಪ್ರದೇಶಗಳು, ಆಕ್ಟಿವಿಟೀಸು ಬೇರೆ ಬೇರೆ ಕಾರಣಗಳಿಗಾಗಿ ಕಳ್ಕೊಂಡಿದ್ದಾರೆ. ಇರ್ತಕ್ಕಂಥ ಅಲ್ಪ ಸ್ವಲ್ಪ ಭೂಮಿಯನ್ನು ಸಹ ಸರ್ಕಾರ ಏನೋ ಸೂಕ್ತ ಬೆಲೆಯನ್ನು ಕೊಡದೆ ಏನೋ ಭೂಸ್ವಾಧೀನಕ್ಕೆ ಮುಂದಾಗಿರೋದು ಎಷ್ಟರ ಮಟ್ಟಕ್ಕೆ ಸರಿ? ಈ ನಿಟ್ಟಿನಲ್ಲಿ 165 ದಿನಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ರೈತರು ಒಂದರಿಂದ ಅಂದರೆ 4 ಪಟ್ಟು ಬೆಲೆ ಕೊಟ್ಟರೆ ಮಾತ್ರ ಕೊಡ್ತೀವಿ, ಇಲ್ಲ ಅಂದರೆ ಕೊಡಲ್ಲ. ಏನೋ ರೈತರಿಗೊಂದು ನ್ಯಾಯ ಮತ್ತು ಉದ್ಯಮಿಗಳಿಗೆ ಒಂದು ನ್ಯಾಯ ಅಂತಕ್ಕಂತಹ ಆಕ್ರೋಶವನ್ನು, ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಸಂಬಂಧಪಟ್ಟ ಸರ್ಕಾರ ಇದನ್ನು ಇನ್ನು ಸೂಕ್ಷ್ಮವಾಗಿ ಪರಿಗಣಿಸಬೇಕು, ರೈತರಿಗೆ ನ್ಯಾಯ ಒದಗಿಸಬೇಕು. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi ನ್ಯೂಸ್, ದೊಡ್ಡಬಳ್ಳಾಪುರ.